Karnataka TV prime ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ದೆಹಲಿಗೆ ಧಾವಿಸಿದರೂ ಕರ್ನಾಟಕ ಕಾಂಗ್ರೆಸ್ನ ಗೊಂದಲಕ್ಕೆ ಫುಲ್ ಸ್ಟಾಪ್ ಇಲ್ಲ. ನಾಯಕತ್ವ ಬದಲಾವಣೆ, ಸಂಪುಟ ರಿಷಫಲ್ ಎಲ್ಲವೂ ಇನ್ನಷ್ಟು ನಿಗೂಢ. ಬಿಹಾರದಲ್ಲಿ ವಿಜಯೋತ್ಸವ ನಡೆಯುತ್ತಿದ್ದಾಗಲೇ ಲಾಲು ಕುಟುಂಬದೊಳಗೆ ರಾಜಕೀಯ ಭೂಕಂಪ. ರೆಡ್ ಫೋರ್ಟ್ ಕಾರು ಬ್ಲಾಸ್ಟ್ಗೆ ಹೊಸ ತಿರುವು. ಡಾಕ್ಟರ್ ಉಮರ್ ನಬಿ ಮಾಡಿದ್ದ ಹುತಾತ್ಮ ವಿಡಿಯೋ ಹೊರಬಿದ್ದು ತನಿಖೆ ಬಿಸಿಯಾಗಿದೆ. ಆಂಧ್ರ ಛತ್ತೀಸ್ಗಢ ಗಡಿಯಲ್ಲಿ ಭಾರಿ ಎನ್ಕೌಂಟರ್, ಟಾಪ್ ನಕ್ಸಲ್ ಕಮಾಂಡರ್ ಹಿದ್ಮ ಹತನಾಗಿದ್ದಾರೆ. ಶಿವನ ಸಮುದ್ರದಲ್ಲಿ 4 ದಿನ ನೀರಿನಲ್ಲಿ ಹೋರಾಡಿದ ಕಾಡಾನೆ, ಹೈಡ್ರಾಲಿಕ್ ಕ್ರೇನ್ ಮೂಲಕ ಅದ್ಭುತ ರಕ್ಷಣಾ ಆಪರೇಷನ್. ಗಡಿ ಪ್ರದೇಶದಲ್ಲಿ ಸಾಲದ ಪಿತೂರಿಯೇ ಕ್ರೂರ ಕೊಲೆಗಾದ ಕತೆ ಮತ್ತು ಮೇಕೆದಾಟು ಯೋಜನೆ ಮತ್ತೆ ಕನ್ನಡ ರಾಜಕೀಯಕ್ಕೆ ಬೆಂಕಿ ಹಚ್ಚುತ್ತಿದೆ. All packed in tonight's prime time. ದೆಹಲಿಯ ದ್ವಾರ ತಟ್ಟಿದ್ರೂ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಗೊಂದಲಕ್ಕೆ ತೆರೆ ಬೀಳಲಿಲ್ಲ. ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿಶೇಷ ದೆಹಲಿ ಭೇಟಿ ರಾಜ್ಯ ರಾಜಕೀಯದ ತೀವ್ರ ಊಹಾಪೋಹಗಳನ್ನ ಬಗೆಹರಿಸುವ ಬದಲು ಇನ್ನಷ್ಟು ಬೆಂಕಿ ಹಚ್ಚಿದೆ. ನಾಯಕತ್ವ ಬದಲಾವಣೆ, ಪವರ್ ಶೇರಿಂಗ್, ಸಂಪುಟ ಪುನರಚನೆ ಯಾವ ಪ್ರಶ್ನೆಗೂ ಹೈಕಮಾಂಡ್ ಸ್ಪಷ್ಟ ಉತ್ತರ ನೀಡದ ಕಾರಣ ಕಾಂಗ್ರೆಸ್ ಸರ್ಕಾರದ ಒಳಗೊಂದಲ ಇದೀಗ ಮತ್ತೊಂದು ಹಂತಕ್ಕೆ ಏರಿದಂತಾಗಿದೆ. Siddaramaiah ಅವರು ಸಂಪುಟ ಪುನರಚನೆಗೆ ಅನುಮತಿ ಸಿಗಲಿದೆ ಎಂಬ ನಿರೀಕ್ಷೆಯಿಂದ ದೆಹಲಿಗೆ ತೆರಳಿದ್ದರೂ ರಾಹುಲ್ ಗಾಂಧಿ ಅಥವಾ ಮಲ್ಲಿಕಾರ್ಜುನ ಖರ್ಗೆಯಿಂದ ಸ್ಪಷ್ಟ ಉತ್ತರ ಸಿಗಲಿಲ್ಲ. 10ರಿಂದ 12 ಸಚಿವರಿಗೆ ಕೋಕ್ ನೀಡಿ ಹೊಸ ಮುಖಗಳಿಗೆ ಅವಕಾಶ ನೀಡುವ ಯೋಜನೆಗೆ ವರಿಷ್ಠರು ಹಸಿರು ನಿಶಾನೆ ತೋರದಂತೆ ಕಾಣ್ತಿದೆ. ಖರ್ಗೆ ಜೊತೆ ನಡೆದ 1 ಗಂಟೆಯ ಸಭೆಯಲ್ಲೂ ಪುನರಚನೆ ಕುರಿತು ಅಂತಿಮ ನಿರ್ಧಾರ ಹೊರಬರಲಿಲ್ಲ. ಇನ್ನೊಂದೆಡೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ 2 ದಿನ ದೆಹಲಿಯಲ್ಲಿ ತಂಗಿದ್ದರೂ ರಾಹುಲ್ ಗಾಂಧಿ ಭೇಟಿಯಾಗುವ ಅವಕಾಶ ಸಿಗಲಿಲ್ಲ. ಇದರಿಂದ ನಾಯಕತ್ವ ಬದಲಾವಣೆ ಕುರಿತ ನಿರೀಕ್ಷೆಯಲ್ಲಿದ್ದ ಕಾಂಗ್ರೆಸ್ ಪಾಳೆಯದ ಕೆಲವರಿಗೆ ನಿರಾಸೆ ಕೂಡ ಮೂಡಿದೆ. ಹೀಗಾಗಿ ದೆಹಲಿ ಭೇಟಿಯಿಂದ ರಾಜ್ಯ ರಾಜಕೀಯದ ಗೊಂದಲ ನೀಗುವುದು ಬಿಟ್ಟು ಮತ್ತಷ್ಟು ಊಹಾಪೋಹಗಳು ಮಾತ್ರ ಹೆಚ್ಚಿರುವುದು ಇದೀಗ ಸ್ಪಷ್ಟವಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರ್ರಚನೆ ಚರ್ಚೆಗಳು ಗರಿಗೆದರಿರುವ ಸಮಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೆಹಲಿ ಭೇಟಿಗೆ ಹೊಸ ತಿರುವು ನೀಡಿದ್ದಾರೆ. ದೆಹಲಿಯಲ್ಲಿ ಖರ್ಗೆ ರಾಹುಲ್ ಭೇಟಿಗೆ ವಿಶೇಷ ರಾಜಕೀಯ ಅರ್ಥವಿದೆ ಎಂದು ಊಹಾಪೋಹ ಹರಿದಿದ್ದರು. ಡಿಕೆಶಿ ಎಲ್ಲ ಮಾತುಗಳಿಗೆ ತೆರೆ ಬೀಳಿಸುವಂತೆ ಯಾವುದೇ ರಾಜಕೀಯ ಚರ್ಚೆ ನಡೆದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಿಂದ ಕಾಂಗ್ರೆಸ್ ಒಳ ರಾಜಕೀಯಕ್ಕೆ ಮತ್ತೊಂದು ಕುತೂಹಲದ ಪರದೆ ಸೇರಿದೆ. ಖರ್ಗೆ ಅವರನ್ನ ಭೇಟಿಯದ್ದೇ ಪಕ್ಷದ ಹೊಸ ಕಚೇರಿ ಶಿಲಾನ್ಯಾಸ ದಿನಾಂಕ ನಿಗದಿಗಾಗಿ ಅಂತ ಸ್ಪಷ್ಟಪಡಿಸಿದ್ದಾರೆ. ಬಿಹಾರ ಚುನಾವಣೆಯಿಂದ ಖರ್ಗೆ ಬ್ಯುಸಿಯಾಗಿದ್ದ ಕಾರಣ ರಾಜಕೀಯ ಚರ್ಚೆಗೆ ಸಂದರ್ಭವೇ ಇರಲಿಲ್ಲ ಎಂದು ಹೇಳಿದ್ರು. ಜೊತೆಗೆ ಮೇಕೆದಾಟು ಕುರಿತ ನ್ಯಾಯಾಲಯ ತೀರ್ಪು ವಕೀಲ ಶ್ಯಾಮ್ ದಿವಾನ್ ಭೇಟಿಯ ವಿವರ, ಕಾವೇರಿ, ಮಹದಾಯಿ, ಕೃಷ್ಣ ನೀರಾವರಿ ವಿಚಾರಗಳಲ್ಲಿ ನಡೆಯುತ್ತಿರುವ ಕಾನೂನು ಸನ್ನಾಹಗಳ ಬಗ್ಗೆ ಡಿಕೆಶಿ ಮಾಹಿತಿಯನ್ನ ನೀಡಿದ್ರು. ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಈಗ ಫಲ ನೀಡುತ್ತಿದೆ ಅಂತ ಹೇಳಿದ್ರು. ಕ್ಯಾಬಿನೆಟ್ ರಿಷಫಲ್ ಮತ್ತು ನಾಯಕತ್ವ ಬದಲಾವಣೆ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಡಿಕೆಶಿ, ಎಲ್ಲರಿಗೂ ಸಚಿವರಾಗುವ ಹಕ್ಕು ಇದೆ, ಅದರಲ್ಲಿ ತಪ್ಪೇನಿಲ್ಲ, ಸೇರಿಸುವುದು ಸಿಎಂ ಅವರ ಅಧಿಕಾರ ಅಂತ ಹೇಳಿದ್ರು. ಆದರೆ ನಾಯಕತ್ವ ಬದಲಾವಣೆಯ ಪ್ರಶ್ನೆಗೆ ನಗುಮುಖದಲ್ಲೇ ಅದಕ್ಕೆ ಗಿಣಿಶಾಸ್ತ್ರ ಹೇಳುವವರ ಬಳಿ ಹೋಗಿ ಕೇಳಿ ಅಂತ ಹೇಳುತ್ತಾ ರಾಜಕೀಯ ಚರ್ಚೆಗೆ ಹೊಡೆದ ಸಣ್ಣ ಕುಣಿಕೆ ಇನ್ನಷ್ಟು ಕುತೂಹಲವನ್ನ ಹುಟ್ಟಿಸಿದೆ. ಕರ್ನಾಟಕ ರಾಜಕೀಯದಲ್ಲಿ ಸಂಪುಟ ಪುನರ್ರಚನೆ ಜ್ವಾಲಾಮುಖಿಯಂತೆ ಕುದಿಯುತ್ತಿದ್ದು, ಸಿಎಂ Siddaramaiah ಅವರ ದೆಹಲಿ ಭೇಟಿ ರಾಜಕೀಯ ಪೈಪೋಟಿಗೆ ಮತ್ತಷ್ಟು ಉರಿಯುತ್ತಿದೆ. ನಾಯಕತ್ವ ಬದಲಾವಣೆ ಮಾತುಗಳು ತಣ್ಣಗಾದ್ರೂ ಈಗ ರಾಜ್ಯ ರಾಜಕೀಯದ ಸಂಪೂರ್ಣ ಗಮನ ಯಾರು ಹೊಸ ಮಂತ್ರಿಗಳು ಎಂಬ ಪ್ರಶ್ನೆಯತ್ರ ತಿರುಗಿದೆ. ಈ ಬಾರಿ ಸಿಎಂ ಜೊತೆಗಿದ್ದವರ ಪಟ್ಟಿಯಲ್ಲಿ ಆಪ್ತರಿಗಿಂತ ಹೆಚ್ಚಾಗಿ ಸಚಿವ ಸ್ಥಾನ ಬಯಸುವ ಹೊಸ ಆಕಾಂಕ್ಷಿಗಳೇ ಹೆಚ್ಚು ಕಾಣಿಸಿಕೊಂಡಿದ್ದಾರೆ. ಡಿಕೆಶಿ ಬಳಗದ ಕೆಲವರು ಸಹ ದಿಢೀರ್ Siddaramaiah ಬಳಿಗೆ ತಿರುಗಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಗಳಿಗೆ ಕಾರಣವಾಗಿದೆ. ಪ್ರಸಾದ್ ಅಬ್ಬಯ್ಯ, ಸಲೀಂ ಅಹಮದ್, ವಿಜಯಾನಂದ ಕಾಶಪ್ಪನವರ್, ಬಸವರಾಜ ರಾಯರೆಡ್ಡಿ, ಅಶೋಕ್ ಪಟ್ಟಣ್, ನಾರಾಯಣಸ್ವಾಮಿ ಸೇರಿದಂತೆ ಹಲವಾರು ಹೆಸರುಗಳು ದೆಹಲಿಯಲ್ಲಿ ಸಿಎಂ ಸುತ್ತಲೂ ಕಾಣಿಸಿಕೊಂಡಿದ್ದು ಸಂಪುಟ ರಿಷಫಲ್ ಖಚಿತ ಎನ್ನುವ ಸೂಚನೆಗಳನ್ನ ಹೆಚ್ಚಿಸಿದೆ. ಕೊನೆಗೆ ಯಾರು ಸಚಿವ ಸ್ಥಾನಕ್ಕೆ ಮುದ್ರೆ ಹಾಕಿಸಿಕೊಳ್ಳುತ್ತಾರೆ ಎನ್ನುವುದು ಈಗ ರಾಜ್ಯ ರಾಜಕೀಯದ ತೀವ್ರ ಕುತೂಹಲದ ಕೇಂದ್ರ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಮೇಕೆದಾಟು ಯೋಜನೆ ಮತ್ತೆ ಕಾವೇರಿ ರಾಜಕಾರಣಕ್ಕೆ ಚುರುಕನ್ನ ತಂದಿದೆ. ರಾಜ್ಯ ಕೇಂದ್ರ ಸಂಬಂಧ, ಕಾನೂನು ಹೋರಾಟ ಮತ್ತು ತಮಿಳುನಾಡಿನ ಒತ್ತಡ ಆಲ್ ಇನ್ ಒನ್ ಫ್ರೇಮ್ ಈಗ ಬಿಸಿ ಚರ್ಚೆಗೆ ಕಾರಣವಾಗಿದ್ದು, ಯೋಜನೆಗೆ ಪಕ್ಷಗಳ ಪ್ರತಿಷ್ಠೆ ಬೆಳೆಸಬಾರದು ಎಂಬ ಎಚ್ಚರಿಕೆ ಬಿಜೆಪಿಯಿಂದ ಕೇಳಿಬರ್ತಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮೇಕೆದಾಟು ಯೋಜನೆ ಅದು ರಾಜ್ಯದ ಜನರ ದಶಕಗಳ ಕನಸು. ಕಾಂಗ್ರೆಸ್ ಪಾದಯಾತ್ರೆಯಿಂದ ತಮಿಳುನಾಡು ಕೇಸು ಹಾಕಿದ ಪರಿಣಾಮ ಪ್ರಕ್ರಿಯೆ ನಿಧಾನವಾಯಿತು. ಈಗ ಕೇಂದ್ರದ ಸೌಹಾರ್ದ ಸಹಕಾರದೊಂದಿಗೆ ಅನುಮತಿ ಪಡೆದ್ರೆ ಕಾನೂನು ಹೋರಾಟದಲ್ಲಿ ರಾಜ್ಯಕ್ಕೆ ಬಲ ಸಿಗುತ್ತದೆ ಅಂತ ಹೇಳಿದ್ರು. ಸಿಡಬ್ಲ್ಯೂಎಂಎ, ಸಿಡಬ್ಲ್ಯೂಸಿ ಹಂತಗಳಲ್ಲಿ ಮತ್ತೆ ಅಡಚಣೆ ಬಾರದಂತೆ ಹಿಂದೆ ನಿಂತ ಜಾಗದಿಂದಲೇ ಪ್ರಕ್ರಿಯೆ ಮುಂದುವರಿಸಬೇಕು ಅಂತ ಕೇಂದ್ರಕ್ಕೆ ಮನವಿಯನ್ನ ಕೂಡ ಮಾಡಿದ್ರು. ಸಿಎಂ Siddaramaiah ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡಿದ ಬಗ್ಗೆ ಪ್ರತಿಕ್ರಿಯಿಸಿದ ಬೊಮ್ಮಾಯಿ, ಸಿಎಂ ಭೇಟಿ ಕುರಿತ ಸಂಪೂರ್ಣ ಮಾಹಿತಿ ಹಂಚಿಕೊಂಡ್ರೆ ಬಿಜೆಪಿಯಿಂದ ಅಗತ್ಯ ಸಹಕಾರ ಖಂಡಿತ ಸಿಗುತ್ತದೆ. ಆದರೆ ಯೋಜನೆಗೆ ರಾಜಕೀಯ ಬೆರೆಸಿದ್ರೆ ರಾಜ್ಯದ ಹಿತವೇ ಅಪಾಯಕ್ಕೆ ಸಿಲುಕುತ್ತದೆ ಅಂತ ಎಚ್ಚರಿಕೆ ಕೂಡ ಕೊಟ್ರು.
ಬಿಹಾರ ರಾಜಕೀಯದಲ್ಲಿ ಫಲಿತಾಂಶದ ಹಬ್ಬ ನಡೆದಿರುವಾಗಲೇ ಆರ್ಜೆಡಿ ಕುಟುಂಬದೊಳಗೆ ಭೂಕಂಪದಂತಹ ಆಂತರಿಕ ಸ್ಫೋಟವಾಗಿದೆ. ಲಾಲು ಪ್ರಸಾದ್ ಯಾದವ್ ಕುಟುಂಬದ ಮನಸ್ಥಿತಿ ಬಗ್ಗೆ ಗಂಭೀರ ಆರೋಪ ಹೊರಿಸಿದ ತೇಜ್ ಪ್ರತಾಪ್ ಯಾದವ್, ಪೋಷಕರಿಗೆ ಮಾನಸಿಕ ಒತ್ತಡ ನೀಡಲಾಗುತ್ತಿದೆ ಎಂದು ಹೇಳಿ ನೇರವಾಗಿ ಕೇಂದ್ರ ಹಾಗೂ ಬಿಹಾರ ಸರ್ಕಾರದ ತನಿಖೆಗೆ ಆಗ್ರಹಿಸಿದ್ದಾರೆ. ಸಹೋದರಿ ರೋಹಿಣಿ ಆಚಾರ್ಯ ಅವರನ್ನ ಅವಮಾನಿಸಲಾಗಿದೆ ಅಂತ ಆರೋಪಿಸಿದ ತೇಜ್ ಪ್ರತಾಪ್, ಜೈ ಚಂದ್ಗಳು ಆರ್ಜೆಡಿಯನ್ನೇ ಒಳಗಿನಿಂದ ನಾಶಪಡಿಸುತ್ತಿದ್ದಾರೆ ಅಂತ ಟಿಕೆಟ್ ವಿತರಣೆಯಲ್ಲಿನ ಅಕ್ರಮ, ಹಣದ ರಾಜಕಾರಣ ಹಾಗೂ ರಾಜಕೀಯ ಪಿತೂರಿಗಳ ಬಗ್ಗೆ ತೀವ್ರ ಟೀಕೆ ಮಾಡಿದ್ದಾರೆ. ತಾಯಿ ತಂದೆಯ ಮೇಲೆ ಒತ್ತಡ ಅಥವಾ ಅವಮಾನ ನಡೆದಿದ್ರೆ ಎಫ್ಐಆರ್ ದಾಖಲಿಸಬೇಕು ಅಂತ ಬೇಡಿಕೊಂಡಿದ್ದಾರೆ. ಇನ್ನು ರೋಹಿಣಿಗೆ ಆದ ಅವಮಾನವನ್ನ ನಾನು ಸಹಿಸುವುದಿಲ್ಲ, ಜೈ ಚಂದ್ಗಳು ಬೆಲೆ ತರಬೇಕಾಗುತ್ತದೆ ಅಂತ ತೇಜ್ ಪ್ರತಾಪ್ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ಸರ್ಕಾರ ರಚನೆಯ ಮುನ್ನವೇ ಕುಟುಂಬ ಕಲಹ ತೀವ್ರಗೊಂಡಿರುವುದು ಬಿಹಾರದ ರಾಜಕೀಯಕ್ಕೆ ಹೊಸ ಸಂಚಲನ ತಂದಿದೆ. ಬಿಹಾರ ಚುನಾವಣೆಯ ಭೂಕಂಪದ ನಡುವೆ ಜನಸೂರಜ್ ಪಕ್ಷದ ಸ್ಥಾಪಕ ಪ್ರಶಾಂತ್ ಕಿಶೋರ್ ತಮ್ಮ ಸೋಲನ್ನ ನೇರವಾಗಿ ಒಪ್ಪಿಕೊಂಡಿದ್ದಾರೆ. ವ್ಯವಸ್ಥೆ ಬದಲಾಯಿಸಲು ಬಂದೆ, ಆದರೆ ಜನರ ನಂಬಿಕೆ ಗೆಲ್ಲಲು ವಿಫಲವಾಗಿದೆ ಎಂಬ ಅವರ ಹೇಳಿಕೆ ಬಿಹಾರದ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಒಂದು ಸೀಟು ಸಹ ಗೆಲ್ಲದ ಜನ ಸೂರಜ್ ಪಕ್ಷ 236 ಕ್ಷೇತ್ರಗಳಲ್ಲಿ ಠೇವಣಿ ಕಳೆದುಕೊಂಡರೂ ಈ ಸೋಲಿಗೆ ನಾನೇ ಹೊಣೆಗಾರ, ನಾವು ಅರ್ಥಪೂರ್ಣ ಕೆಲಸ ಮಾಡಿದ್ದೇವೆ, ಆದರೆ ಜನರನ್ನ ಮನವೊಲಿಸಲು ಸಾಧ್ಯವಾಗಲಿಲ್ಲ ಅಂತ ಕಿಶೋರ್ ಹೇಳಿದ್ದಾರೆ. 3.5% ಮತಗಳಿದ್ದರೂ ಪಕ್ಷಕ್ಕೆ ಬಂದ ಮಾಧ್ಯಮ ಗಮನವೇ ಬದಲಾವಣೆಯ ಸಂಚಲನವನ್ನ ತೋರಿಸುತ್ತದೆ ಅಂತ ಅಭಿಪ್ರಾಯ ಕೂಡ ಪಟ್ರು. ಹಿಂದೂ ಮುಸ್ಲಿಂ ರಾಜಕೀಯ ಆರೋಪಗಳನ್ನ ತಳ್ಳಿ ಹಾಕಿದ ಕಿಶೋರ್, ನಾವು ಮತ ಖರೀದಿ ಮಾಡಿಲ್ಲ, ಜಾತಿ ಧರ್ಮದ ವಿಷಯ ಹರಿಸಿಲ್ಲ, ತಪ್ಪುಗಳು ನಮ್ಮದಲ್ಲಿದ್ದರೂ ಯಾವುದೇ ಅಪರಾಧ ಮಾಡಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಎನ್ಡಿಎ 40,000 ಕೋಟಿ ರೂಪಾಯಿ ಭರವಸೆಯೇ ಅವರ ಗೆಲುವಿಗೆ ಕಾರಣ ಎಂದು ಕಿಶೋರ್ ವಿಶ್ಲೇಷಿಸಿದ್ರು. ಶಿವನ ಸಮುದ್ರದ ಬಳಿ 4 ದಿನಗಳಿಂದ 20 ಅಡಿ ಆಳದ ಕೆನಾಲ್ನಲ್ಲಿ ಸಿಲುಕಿಕೊಂಡಿದ್ದ ಕಾಡಾನೆ ಕೊನೆಗೂ ರೋಚಕವಾಗಿ ರಕ್ಷಿಸಲ್ಪಟ್ಟಿದೆ. ನೀರಿನಲ್ಲಿ ಹತಾಶೆಯಾಗಿದ್ದ ಆನೆಯನ್ನ ಅರವಳಿಕೆ ಮದ್ದು ನೀಡಿ ಹೈಡ್ರಾಲಿಕ್ ಕ್ರೇನ್ ಸಹಾಯದಿಂದ ಮೇಲಕ್ಕೆ ಎತ್ತಿ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ಯಲಾಗಿದೆ. ಆನೆಗೆ ಈಗ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗುತ್ತಿದ್ದು ಶೀಘ್ರದಲ್ಲೇ ಪ್ರಜ್ಞೆ ಕೂಡ ಬರಲಿದೆ, ಈ ರೀತಿಯಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಖಾಸಗಿ ವಿದ್ಯುತ್ ಘಟಕದ ಕಾಲುವೆಗೆ ಬಿದ್ದ ಈ ಆನೆ 4 ದಿನಗಳಿಂದ ಬದುಕಿಗಾಗಿ ಹೋರಾಡುತ್ತಿತ್ತು. ಅರವಳಿಕೆ ಮದ್ದು ಪರಿಣಾಮಕಾರಿಯಾಗದ ಕಾರಣ ಮತ್ತೊಂದು ಡೋಸ್ ನೀಡಲಾಯಿತು. ನಂತರ ಕ್ರೇನ್ ಮೂಲಕ ನಾಲೆಗೆ ಕಂಟೈನರ್ನ ಇಳಿಸಿ ಪಟಾಕಿ ಸಿಡಿಸುವ ಮೂಲಕ ಆನೆಯನ್ನು ನಾಲೆಯಿಂದ ಹೊರಗೆ ತರಲು ಪ್ರೇರೇಪಿಸಲಾಯಿತು. ಅಂತಿಮವಾಗಿ ಆನೆಯನ್ನ ಎತ್ತಿ ಸುರಕ್ಷಿತವಾಗಿ ರಕ್ಷಿಸಲಾಯಿತು. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆ, ಪಶುವೈದ್ಯರು ಹಾಗೂ ಸ್ಥಳೀಯರು ಬೃಹತ್ ಪಾತ್ರ ವಹಿಸಿದ್ರು. ಡಿಸಿಎಫ್ಗಳು ಆದಂತ ರಘು ಪ್ರಭು ಹಾಗೂ ತಹಸೀಲ್ದಾರ್ ಲೋಕೇಶ್ ಸೇರಿದಂತೆ ಹಲವರು ಸ್ಥಳದಲ್ಲೇ ಇದ್ದು ಮೇಲ್ವಿಚಾರಣೆ ನಡೆಸಿದ್ರು. ಚಿಕಿತ್ಸೆ ಬಳಿಕ ಆನೆಯನ್ನ ಮತ್ತೆ ಈಗ ಕಾಡಿಗೆ ಬಿಡಲಾಗಿದೆ. ಇನ್ನು ಈ ಕಾರ್ಯಾಚರಣೆಯನ್ನ ಅಧಿಕಾರಿಗಳು ಅಪಾಯವಿಲ್ಲದೆ ಯಶಸ್ವಿಯಾಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಆಂಧ್ರ ಕರ್ನಾಟಕ ಗಡಿಯಲ್ಲಿ ಸಿನಿಮಾ ದೃಶ್ಯಕ್ಕೂ ಮೀರಿದ ಕ್ರೂರ ಕೊಲೆ ಪತ್ತೆಯಾಗಿದೆ. 40 ಲಕ್ಷ ಸಾಲವನ್ನ ತೀರಿಸಬೇಕು ಅಂತ ಹೇಳಿ ತನ್ನದೇ ಸೋದರ ಸಂಬಂಧಿಯನ್ನ ಕುಪ್ಪಂಗೆ ಕರೆಸಿ ಕೊಂದು ಮನೆಯಲ್ಲೇ ಹೂತು ಮೇಲಾಗಿ ನನಗೆ ಗೊತ್ತಿಲ್ಲ ಅಂತ ನಟಿಸಿದ ಘಟನೆಯು ಪೊಲೀಸರ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಇಂಜಿನಿಯರ್ ಶ್ರೀನಾಥ್ ಅವರನ್ನ ಹಣ ಕೊಡ್ತೀನಿ ಅಂತ ಬಲೆಗೆ ಸೆಳೆದ ಪ್ರಭಾಕರ್ ಹಾಗೂ ಜಗದೀಶ್ ಮನೆಗೆ ಬಂದ ಕ್ಷಣದಲ್ಲಿ ಸುತ್ತಿಗೆಯಿಂದ ಹೊಡೆದು ಕೊಲೆ ಮಾಡಿದ್ದಾರೆ. ಮೃತದೇಹವನ್ನ ಮನೆಯ ನೆಲ ತೋಡಿ ಮಣ್ಣಿನೊಳಗೆ ಹೂತು ನಾಪತ್ತೆ ನಾಟಕ ಆಡಿದ್ದಾರೆ. ಪತ್ನಿಯ ಮಿಸ್ಸಿಂಗ್ ದೂರು ನಂತರ ಕಠಿಣ ವಿಚಾರಣೆ ವೇಳೆ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಮೃತದೇಹವನ್ನ ಹೊರತೆಗೆದಿದ್ದಾರೆ. ಇಬ್ಬರು ಕೂಡ ಮೊದಲು ಕೊಲೆ ಪ್ರಕರಣಗಳಲ್ಲಿ ಜೈಲು ಅನುಭವಿಸಿದ್ದ ರಿಪೀಟ್ ಅಫೆಂಡರ್ಸ್ ಆಗಿದ್ದಾರೆ. ಶ್ರೀನಾಥ್ಗೆ ಮೊಬೈಲ್ ಬೇಡ, ಸ್ಟೇಟಸ್ ಅಲ್ಲೇ ಮಾತಾಡೋಣ ಅಂತ ಹೇಳಿ ಮೋಸ ಮಾಡಿದ್ರಿಂದ ಟ್ರೇಸ್ ಮಾಡಲು ಪೊಲೀಸರು ಹೋರಾಡಬೇಕಾಯಿತು. 2 ತಿಂಗಳ ಕಾಲ್ ಡೇಟಾ ಪರಿಶೀಲಿಸಿದ ಬಳಿಕ ಕೊಲೆ ರಹಸ್ಯ ಬಯಲಾಗಿದೆ. ಇಬ್ಬರು ಕೂಡ ಬಂಧಿತರಾಗಿದ್ದು ತನಿಖೆ ಕೂಡ ಮುಂದುವರೆದಿದೆ. ದೆಹಲಿ ಕೆಂಪುಕೋಟೆ ಬಳಿ ನಡೆದ ಭೀಕರ ಕಾರು ಸ್ಫೋಟಕ್ಕೆ ಒಂದು ವಾರದ ಬಳಿಕ ಪ್ರಕರಣಕ್ಕೆ ಬೆಂಕಿ ಹಚ್ಚುವಂತ ವಿಡಿಯೋ ಹೊರಬಿದ್ದಿದೆ. ದಾಳಿಗೆ ಕಾರಣರಾದ ಡಾಕ್ಟರ್ ಉಮರ್ ಮೊಹಮ್ಮದ್ ನಬಿ ಸ್ಫೋಟಕ್ಕೂ ಮೊದಲು ರೆಕಾರ್ಡ್ ಮಾಡಿದ್ದ ವಿಡಿಯೋದಲ್ಲಿ ಆತ್ಮಹತ್ಯೆ ಬಾಂಬ್ ದಾಳಿಯನ್ನ ಹುತಾತ್ಮತೆ ಎಂದು ಕರೆದು ನೇರವಾಗಿ ಸಮರ್ಥಿಸಿಕೊಂಡಿರುವುದು ತನಿಖಾ ವಲಯಕ್ಕೆ ದೊಡ್ಡ ಸುಳಿವು. ವಿಡಿಯೋದಲ್ಲಿ ಉಮರ್ ನಬಿ ಆತ್ಮಹತ್ಯೆ ದಾಳಿಯನ್ನ ಇಸ್ಲಾಂನ ಹುತಾತ್ಮ ಕಾರ್ಯಾಚರಣೆ ಅಂತ ಹೇಳಿ ಸಾವನ್ನು ಭಯಪಡಬೇಕಿಲ್ಲ ಅಂತ ಹೇಳಿರೋದು ಮೂಲಭೂತೀಕರಣದ ಸ್ಪಷ್ಟ ನಿದರ್ಶನವಾಗಿದೆ. ಶಾಂತವಾಗಿ ಮಾತನಾಡುತ್ತಿರುವ ಈ ವೈದ್ಯರ ವಿಡಿಯೋ ದೆಹಲಿ ಕಾರು ಸ್ಫೋಟವು ಆಕಸ್ಮಿಕವಲ್ಲ, ಪೂರ್ಣವಾಗಿ ಯೋಜಿತ ದಾಳಿ ಅಂತ ತೋರಿಸ್ತಿದೆ. ಘಟನೆಯ ಬೆನ್ನಲ್ಲೇ ಜಾರಿ ನಿರ್ದೇಶನಾಲಯವು ಫರೀದಾಬಾದ್ನ ಅಲ್ ಫಲಾ ವಿಶ್ವವಿದ್ಯಾಲಯ ಮತ್ತು ಒಕ್ಲಾದಲ್ಲಿನ ಕಚೇರಿಗಳ ಮೇಲೆ ಬೆಳಗ್ಗೆ 5ರಿಂದ ದಾಳಿ ನಡೆಸಿದೆ. ದೆಹಲಿ ಎನ್ಸಿಆರ್ನ 25ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಶೋಧ ನಡೆದಿದ್ದು, ವಿಶ್ವವಿದ್ಯಾಲಯ ಹಣಕಾಸು ವಹಿವಾಟು ಹಾಗೂ ಮಾನ್ಯತೆಗಳಲ್ಲಿ ಗಂಭೀರ ವ್ಯತ್ಯಾಸಗಳು ಕಂಡು ಬಂದಿರುವುದಾಗಿ ಮೂಲಗಳು ತಿಳಿಸಿವೆ.
ಆಂಧ್ರಪ್ರದೇಶದ ಅರಣ್ಯ ಪ್ರದೇಶದಲ್ಲಿ ಇಂದು ಬೆಳಗಿನ ಜಾವ ನಡೆದ ಭಾರಿ ಎನ್ಕೌಂಟರ್ನಲ್ಲಿ ದೇಶದ ಅತ್ಯಂತ ಹುಡುಕಲ್ಪಟ್ಟ ನಕ್ಸಲ್ ಕಮಾಂಡರ್ ಮದ್ವಿ ಹಿದ್ಮಾ ಹತನಾಗಿದ್ದಾನೆ ಎಂಬ ದೊಡ್ಡ ಬ್ರೇಕಿಂಗ್ ಮಾಹಿತಿ ಹೊರಬಿದ್ದಿದೆ. 150ಕ್ಕೂ ಹೆಚ್ಚು ಸೈನಿಕರ ಹತ್ಯೆಗೆ ಕಾರಣನಾಗಿದ್ದ ಈ ಟಾಪ್ ಮಾವೋ ನಾಯಕನ ಸಾವು ನಕ್ಸಲ್ ಚಟುವಟಿಕೆಗಳಿಗೆ ಭಾರಿ ಹೊಡೆತವೆಂದು ಭದ್ರತಾ ವಲಯ ಪರಿಗಣಿಸುತ್ತಿದೆ. ಆಂಧ್ರ, ಛತ್ತೀಸ್ಗಢ, ತೆಲಂಗಾಣ ತ್ರೀ ಜಂಕ್ಷನ್ ಬಳಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಕನಿಷ್ಠ 6 ಬಂಡುಕೋರರ ಮೃತದೇಹಗಳು ಪತ್ತೆಯಾಗಿದೆ. ಪೀಪಲ್ಸ್ ಲಿಬರೇಷನ್ ಗೆರಿಲ್ಲಾ ಆರ್ಮಿಯ ಬೆಟಾಲಿಯನ್ ಕಮಾಂಡರ್ ಆಗಿದ್ದ ಹಿದ್ಮಾ ಸಿಪಿಐ ಮಾವೋವಾದಿಗಳ ಉನ್ನತ ನಿರ್ಧಾರ ಮಂಡಳಿಯಲ್ಲಿದ್ದ ಏಕೈಕ ಬುಡಕಟ್ಟು ಸದಸ್ಯನಾಗಿದ್ದ. ಆತನ ಬಂಧನಕ್ಕೆ 1 ಕೋಟಿ ರೂಪಾಯಿ ಬಹುಮಾನ ಘೋಷಿಸಲಾಗಿತ್ತು. ಎನ್ಕೌಂಟರ್ನಲ್ಲಿ ಆತನ ಪತ್ನಿ ರಾಜಕ್ಕ ಕೂಡ ಸಾವನ್ನಪ್ಪಿರುವುದು ಮೂಲಗಳ ಮಾಹಿತಿ. ಇನ್ನು 1996ರಲ್ಲಿ ಕೇವಲ 17ನೇ ವಯಸ್ಸಿನಲ್ಲಿ ನಕ್ಸಲ್ ಸಂಘಟನೆಯಲ್ಲಿ ಕಾಲಿಟ್ಟ ಹಿದ್ಮಾ 2017ರ ಬುರ್ಕಪಾಲ್ ದಾಳಿ, ದಂತೇವಾಡ ದಾಳಿ ಮತ್ತು 2021ರ ಭೀಕರ ಅಂಬುಷ್ ಸೇರಿದಂತೆ 26 ಪ್ರಮುಖ ಸಶಸ್ತ್ರ ದಾಳಿಗಳ ರೂವಾರಿ. ದಂತೇವಾಡ ದಾಳಿಯಲ್ಲಿ 76 ಸಿಆರ್ಪಿಎಫ್ ಹತ್ಯೆಗೆ ಆತನೇ ಮುಂಚೂಣಿಯಲ್ಲಿದ್ದನೆಂದು ಪೊಲೀಸರು ದೃಢಪಡಿಸಿದ್ದಾರೆ. ಕಾರ್ಯಾಚರಣೆ ಕೂಡ ಇನ್ನೂ ಮುಂದುವರೆದಿದೆ. ಎಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳಾಗಿತ್ತು. ನಾಳೆ ಮತ್ತೆ ಪ್ರಮುಖ ಸುದ್ದಿಗಳೊಂದಿಗೆ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗೋಣ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.